ತುಮಕೂರು ಜಿಲ್ಲೆ ಪಾವಗಡ ಪಟ್ಟಣದ ಶ್ರೀನಿವಾಸ ನಗರದಲ್ಲಿ ಗುರುವಾರ ಸಂಜೆ ಈ ಘಟನೆ ನಡೆದಿದ್ದು, ಸಿಎಂ ಕಾರ್ಯಕ್ರಮದ ಸಿದ್ಧತೆಗಳ ಪರಿಶೀಲನೆಗಾಗಿ ಸುಮಾ ಅನಿಲ್ ದಂಪತಿ ಮನೆಯ ಬಾಗಿಲಿಗೆ ಬೀಗ ಹಾಕಿ ಎಸ್ಎಸ್ಸಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಪೂರ್ವ ಸಿದ್ಧತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಬೀಗ ಹಾಕಿದ ಸಮಯಕ್ಕೆ ಕಾಯುತ್ತಿದ್ದ ದುಷ್ಕರ್ಮಿಗಳು ಬೀಗ ಮುರಿದು ಮನೆಗೆ ನುಗ್ಗಿದ್ದು ಲಕ್ಷಾಂತರ ರು ಮೌಲ್ಯದ ಚಿನ್ನಾಭರಣ ಹಾಗೂ ನಗದು ಕಳವು ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮದ ತಯಾರಿಯ ಜವಾಬ್ದಾರಿಯನ್ನು ಹೊತ್ತಿರುವ ಅನಿಲ್ ಮನೆಗೆ ವಾಪಸ್ ಬಂದ ಬಳಿಕ ಈ ಘಟನೆ ಬೆಳಕಿಗೆ ಬಂದಿದೆ. ತಕ್ಷಣವೇ ಪಾವಗಡ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ.
ವಿಸಿಟ್ ಮಾಡಿ ಹೋದರು. ಒಂದೆಲ್ಲ ರಿಕವರಿ ಮಾಡಿಸ್ಕೊಟ್ಟು ಎನ್ಕ್ವೈರಿ ಮಾಡಿಬಿಟ್ಟು CC camera ಫುಟೇಜಸ್ನೆಲ್ಲ ತೆಗೆಸ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು ಯಾವ ಟೈಮ್ಗೆ ಇದನ್ನೆಲ್ಲ ರಿಕವರಿ ಮಾಡಿಕೊಡ್ತಾರೋ, ಇನ್ನು ಮುಂದೆ ಯಾರಿಗೂ ಆಗ್ದಂಗೆ ಆ ಒಂದು ರಕ್ಷಣೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಪೊಲೀಸರನ್ನ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಕರೆಕ್ಟಾಗಿ ನಾವೆಲ್ಲ ಕಾಂಗ್ರೆಸ್ ನಮ್ಮ ಫಂಕ್ಷನ್ ಇತ್ತು, ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರ್ತಾರಂತ ಹೇಳ್ಬಿಟ್ಟು ನಾನು ನಮ್ಮ ಮಿಸ್ಸಸ್ ಇಬ್ಬರು ಆ ಒಂದು ಫಂಕ್ಷನ್ಗೆ ಹೋಗಿದ್ವಿ. ನಮ್ಮಮ್ಮರೊಬ್ಬರೇ ಇದ್ದರು. ಬೀಗ ಹಾಕ್ಕೊಂಡು ನಮ್ಮ ತಮ್ಮನ ಮನೆಗೆ ಹೋದರು. ಅಷ್ಟರೊಳಗೆ ನಾವು ಅವ್ರು ಬಂದು ನೋಡೋಷ್ಟೊತ್ತಿಗೆ ಬೀಗ ಹೊಡೆದ್ಬಿಟ್ಟು ಒಂದು ಸ್ವಲ್ಪ ಬಂಗಾರ ಅದೆಲ್ಲ ಕದ್ಕೊಂಡು ಹೋಗಿದ್ದಾರೆ.
ಯಾವ ಟೈಮಿಗೆ ಆಗಿರೋದು?
2:45 ಕರೆಕ್ಟಾಗಿ.
ಯಾರು ಮನೇಲಿ ಯಾರೂ ಇರಲಿಲ್ಲ?
ಮನೇಲಿ ಯಾರೂ ಇರಲಿಲ್ಲ. ಬೀಗ ಹಾಕಿದ್ರು, ಬೀಗನ ಹೊಡೆದಿದ್ದಾರೆ.
ಹ್ಞೂ.
ಹೊಡೆದು ಅವೆಲ್ಲ ತೊಗೊಂಡೋಗಿದ್ದಾರೆ.
ಏನೇನು ಕಳ್ತನ ಆಗಿದೆ?
ಈಗ ಅಮ್ಮನವೆಲ್ಲ ಒಂದು 4-5 ಜೊತೆ ಇವು ವಾಲೆ, ಆಮೇಲೆ 2 ಬಂಗಾರದ ಬಳೆ, ಇನ್ನು ಡಾಲರ್ಸ್ ಇದ್ವು ಚಿಕ್ಕ ಚಿಕ್ಕವು, ಒಂದು ರಿಂಗು, ಡಾಲರ್ಸ್ ಇದ್ವು, ಒಂದು 4 ಡಾಲರ್ಸ್ ತಗೊಂಡೋಗಿದ್ದಾರೆ.
ಒಂದು ರಿಂಗು ನಂದು.
ನೀವು ಊರಲ್ಲೇ ಇದ್ದೀರಾ, ಒಂದು ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿರೋದಷ್ಟೇ.
ಊರಲ್ಲೇ ಇದ್ದೀವಿ. ಹೌದೌದೌದು,
ಹ್ಞೂ ಹ್ಞೂ.
ಆಗಿದೆ. ನಾನು ಈ ಕಡೆ ಪಕ್ಕದ ಮನೆಗೆ ಹೋಗಿದ್ದೀನಿ.
ಒಂದು 20 ಮಿನಿಟ್ಸ್ ಮಾಡ್ಕೊಂಡು ಹೋಗಿದ್ದಾರೆ.
ಪಕ್ಕದ ಮನೆಗೆ ಹೋಗಿದ್ದೆ.
ಇದು ನಮ್ಮ ಮನೆ, ನಮ್ಮ ಏರಿಯಾದಲ್ಲಿ 5ನೇ ಕಳ್ತನ ಆಗಿರೋ ಮನೆ ಅಂತ ಹೇಳ್ಬೋದು.
ಐದು ಐದು ಐದು, ಇದು ಐದನೇ ಮನೆ.
ನಮ್ಮ ಮನೆ ಹಿಂದೆ ಮುಂದೆ ಪಕ್ಕ ಎಲ್ಲ 4 ಮನೆಗಳು ಒಂದೆರಡು ಒಂದೇ ತಿಂಗಳಲ್ಲಿ ಆಗಿದ್ದಾವೆ. ಆದರೂ ಕೂಡ ಇದುವರೆಗೂ ಯಾರ್ದೂ ರಿಕವರಿ ಏನೂ ಆಗೇ ಇಲ್ಲ.
Thimmaiah, ENewsTV, Tumakuru.